om shanti. ವಾಣಿ ಡೇಟು 11-10-2025. ಪ್ರಾತಃ ಮುರಳಿ. om shanti. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಎಲ್ಲರಿಗೆ ಸ್ಥಿರವಾದ ಸುಖ ಶಾಂತಿಯ ಮಾರ್ಗವನ್ನು ತಿಳಿಸುವುದು ನಿಮ್ಮ ಕರ್ತವ್ಯವಾಗಿದೆ. ಶಾಂತಿಯಲ್ಲಿರಿ ಮತ್ತು ಶಾಂತಿಯ ಕಾಣಿಕೆ ಕೊಡಿ. ಪ್ರಶ್ನೆ: ಯಾವ ಗುಹ್ಯ ರಹಸ್ಯವನ್ನು ತಿಳಿದುಕೊಳ್ಳಲು ಬೇಹದ್ದಿನ ಬುದ್ಧಿಯು ಬೇಕು? ಉತ್ತರ: ನಾಟಕದ ಯಾವ ದೃಶ್ಯವು ಯಾವ ಸಮಯದಲ್ಲಿ ನಡೆಯಬೇಕೋ ಅದೇ ಸಮಯದಲ್ಲಿ ನಡೆಯುವುದು. ಇದಕ್ಕೆ ನಿಖರವಾದ ಕಾಲಾವಧಿ ಇಲ್ಲ. ತಂದೆಯು ಸಹ ತಮ್ಮ ನಿಖರವಾದ ಸಮಯದಲ್ಲಿಯೇ ಬರುತ್ತಾರೆ. ಇದರಲ್ಲಿ ಒಂದು ಸೆಕೆಂಡಿನ ಅಂತರವೂ ಆಗುವುದಿಲ್ಲ. ಪೂರ್ಣ 5000 ವರ್ಷಗಳ ನಂತರ ತಂದೆಯು ಬಂದು ಪ್ರವೇಶ ಮಾಡುತ್ತಾರೆ. ಈ ಗುಹ್ಯ ರಹಸ್ಯವನ್ನು ತಿಳಿದುಕೊಳ್ಳಲು ಬೇಹದ್ದಿನ ಬುದ್ಧಿ ಬೇಕು. ಗೀತೆ: ಪ್ರಪಂಚ ಬದಲಾದರೂ ನಾವು ಬದಲಾಗುವುದಿಲ್ಲ. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇದು, ಈ ಅಸುರಿ ಪ್ರಪಂಚದಲ್ಲಿ ಬಹಳ ಬಹಳ ಸಹನಶೀಲರಾಗಬೇಕಾಗಿದೆ. ಯಾರೇ ನಿಂದನೆ ಮಾಡಲಿ, ದುಃಖ ಕೊಡಲಿ, ಆದರೂ ಸಹ ಸಹಾಯ ಮಾಡಬೇಕಾಗಿದೆ. ತಂದೆಯ ಶ್ರೀಮತವನ್ನೆಂದೂ ಬಿಡಬಾರದು. ಎರಡನೇದು, ಡೈರೆಕ್ಟ್ ತಂದೆಯು ಪಾವನರಾಗುವ ಆದೇಶ ನೀಡಿದ್ದಾರೆ. ಆದ್ದರಿಂದ ಪತಿತರೆಂದೂ ಆಗಬಾರದು. ಯಾವುದೇ ಪಾಪವಾದರೂ ಅದನ್ನು ಮುಚ್ಚಿಡಬಾರದು. ವರದಾನ: ಏಕ್ನಾಮಿ ಮತ್ತು ಎಕಾನಮಿಯ ಪಾಠದ ಮೂಲಕ ಹಲ್ಚಲ್ನಲ್ಲಿಯೂ ಸಹ ಅಚಲ ಅಡೋಲ ಭವ. ಸಮಯ ಪ್ರಮಾಣ ವಾಯುಮಂಡಲ ಅಶಾಂತಿ ಮತ್ತು ಹಲ್ಚಲ್ ಹೆಚ್ಚುತ್ತಾ ಹೋಗುತ್ತಿದೆ. ಇಂತಹ ಸಮಯದಲ್ಲಿ ಅಚಲ ಅಡೋಲವಾಗಿರಲು ಬುದ್ಧಿಯು ಲೈನ್ ಬಹಳ ಕ್ಲಿಯರ್ ಆಗಿರಬೇಕಾಗಿದೆ. ಅದಕ್ಕಾಗಿ ಸಮಯ ಪ್ರಮಾಣ ಟಚ್ಚಿಂಗ್ ಮತ್ತು ಕ್ಯಾಚಿಂಗ್ ಪವರ್ನ ಅವಶ್ಯಕತೆ ಇದೆ. ಅದನ್ನು ಹೆಚ್ಚಿಸಿಕೊಳ್ಳಲು ಏಕ್ನಾಮಿ ಮತ್ತು ಎಕಾನಮಿಯ ಉಳ್ಳವರಾಗಿ. ಏಕ್ನಾಮಿ ಮತ್ತು ಎಕಾನಮಿ ಮಾಡುವಂತಹ ಮಕ್ಕಳು ಲೈನ್ ಕ್ಲಿಯರ್ ಆಗಿರುವ ಕಾರಣ ಬಾಬ್ದಾದಾರವರ ಡೈರೆಕ್ಷನ್ ಅನ್ನು ಸಹಜವಾಗಿ ಕ್ಯಾಚ್ ಮಾಡಿ ಹಲ್ಚಲ್ನಲ್ಲಿಯೂ ಸಹ ಅಚಲ ಅಡೋಲರಾಗಿರುತ್ತಾರೆ. ಸ್ಲೋಗನ್: ಸ್ಥೂಲ ಸೂಕ್ಷ್ಮ ಕಾಮನೆಗಳನ್ನು ತ್ಯಾಗ ಮಾಡಿ, ಆಗ ಯಾವುದೇ ಮಾತನ್ನು ಎದುರಿಸಲು ಸಾಧ್ಯ. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ.
ಈಗ ಮನಸ್ಸಿನ ಕ್ವಾಲಿಟಿಯನ್ನು ಹೆಚ್ಚಿಸಿ, ಆಗ ಕ್ವಾಲಿಟಿಯುಳ್ಳ ಆತ್ಮರು ಸಮೀಪ ಬರುವರು. ಇದರಲ್ಲಿ ಡಬಲ್ ಸೇವೆಯಾಗಿದೆ, ಸ್ವಯಂನದು ಮತ್ತು ಅನ್ಯರದು. ಸ್ವಯಂಗಾಗಿ ಬೇರೆ ಪರಿಶ್ರಮ ಪಡಬೇಕಾಗಿಲ್ಲ. ಪ್ರಾಲಬ್ಧ ಪ್ರಾಪ್ತಿಯಾಗಿದೆ. ಇಂತಹ ಸ್ಥಿತಿ ಅನುಭವವಾಗಲಿ. ಈ ಸಮಯದ ಶ್ರೇಷ್ಠ ಪ್ರಾಲಬ್ಧವಾಗಿದೆ. ಸದಾ ಸ್ವಯಂ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿರುವುದು ಮತ್ತು ಸಂಪನ್ನರನ್ನಾಗಿ ಮಾಡುವುದು. om shanti.